ಸರ್. ಅಲ್ಲಿ ಯಾಕೆ ಹೇಳಲಿಲ್ಲ ಸರ್? 15 ದಿನ ಆದ್ಮೇಲೆ ಹೇಳ್ತಾರೆ, ಬೇರೆ ಏನೋ ಆಗಿರುತ್ತೆ ಸರ್.
ನನಗೆ
ಇದಕ್ಕೆ ಖಂಡಿತವಾಗೂ ಇಲಾಖೆ ಕಾರಣ ಅಲ್ಲ ಸರ್.
ನೀವು ಯಾರು? ನೀವು ಅಲ್ಲಿ ಇನ್ಚಾರ್ಜ್ ನೀವಲ್ಲಿ ಏನು ನಡೆದಿರೋದೇನು?
ಹಾಂ, ಅವ್ರು ನೈಟ್ ಶಿಕಾರಿ ಹೋಗಿದ್ರು ಸರ್.
ಸರಿ, ಹಾಂ,
ನಾವು ಪೆಟ್ರೋಲಿಗೆ ಹೋದಾಗ ನಮ್ಮವ್ರಿಗೆ ಸಿಕ್ಕಿದ್ದಾರೆ.
ನೀವಿದ್ದೀರಾ?
ನಾ ಇಲ್ಲ ಅಲ್ಲಿ ಸರ್, ನಮ್ಮ DRF ಮತ್ತು ಸ್ಟಾಫ್ ಇದ್ದರು.
ಹಾಂ ಹಾಂ
ಅವರು ಹಿಡ್ಕೊಂಡು ಬಂದಾರೆ. ಕಡೆಗೆ ನಾವು 12, 12:30 ಬಂದು ತೊಗೊಂಡು ಬಂದಾರೆ ಸರ್.
ಹಾಂ.
ಮತ್ತು ನಮ್ಮ ಇದರಲ್ಲಿ ಆಫೀಸ್ನಲ್ಲಿ ಪೇಪರ್ ವರ್ಕ್ಸ್ ಮಾಡಿ ಕಡೆಗೆ ಬೆಳಿಗ್ಗೆ.
ಅವನು ಗನ್ನಿ ಲೈಸೆನ್ಸ್ ಇತ್ತಾ?
ಒಂದೇ ಲೈಸೆನ್ಸ್ ಇಲ್ಲ ಸರ್.
ಮತ್ತೆ ಏನು ಮಾಡಿದ್ರಿ ಗನ್ನದು?
ಪೊಲೀಸರು ಹ್ಯಾಂಡ್ ಓವರ್ ಮಾಡಿದ್ರು.
ಮಾಡಿದ್ದೀರಾ?
ನಮ್ಮಲ್ಲಿ ನಿನ್ನೆ FIR ಆಗಿದೆ ಸರ್.
ಹಾಂ, ಹಾಂ.
ಮಾಡಿದ್ವಿ ಕಡೆಗೆ.
ಗನ್ನಿಗೆ ಲೈಸೆನ್ಸ್ ಇಲ್ಲ ತಗೊಬಂದು ಅವನಿಗೆ ಇದು ಮಾಡಿ FIR ಮಾಡಿ ಅವ್ನಿಗೆ ಏನು ಮಾಡಬೇಕು ಮಾಡಿದ್ರೆ ಆಯಿತು. ಹೊಡೆಯೋಕೆ ಯಾಕೆ ಹೋಗ್ತೀರಿ?
ಇಲ್ಲ, ಹೊಡಿಲಿಲ್ಲ ಸರ್, ಹೊಡಿಲಿಲ್ಲ.
ಹಾಂ, ಹೊಡಿದೆ ಅವ್ನು ಬೆನ್ನು ಇದೇನು ಮುರಿತದು, ಇದೇನು ಮುರಿತು ಮತ್ತೆ?
ಅದು ನಮ್ಗೆ ಗೊತ್ತಿಲ್ಲ ಸರ್. ನಾವು
ಮತ್ತೆ ಅವನೇ ಮುರ್ಕೊ ಬಂದ.
ಅದು 15 ದಿವಸ ನಂತರ.
ರೇ, ಕೋರ್ಟ್ ಕಾಲದಲ್ಲಿ ಒತ್ತಿ ಹಿಡಿದಿದ್ದೆಲ್ಲ ಏನು ಕಲೆ ಇದೆ ಇವತ್ತಲ್ಲಿ, ನಾನು ನೋಡಿದ್ದೀನಿ. ನೀವು ಇಲ್ಲಲ್ಲ ಅಲ್ಲಿ ಇದ್ದಿದ್ರೆ ನೀವು ಇಲ್ಲ ತಾನೇ?
ಇಲ್ಲ ಸರ್, ಅಲ್ಲಿ
ನೀವು ಇರಲಿಲ್ಲ. ಅವರು ಹೊಡೆದಿದ್ದು ಹಿಡ್ಕೊಂಡಿದ್ದಾರೆ. ಸಣ್ಣ ಪುಟ್ಟದ ಇದಾಗಿರ್ತದೆ, ಇವ್ರು ಏನೋ ಮಾಡಿರ್ತಾರೆ ಅಲ್ಲಿ ಅಲ್ವಾ?
ಇಲ್ಲ ಸರ್.
ನೀವು ಹೋಗಿ ಜೈಲಿಗೆ ಕಳಿಸ್ಬೋದಿತ್ತು ಅವನ್ನ, ಹೊಡೆಯಕ್ಕೆ ಯಾಕೆ ಹೋದ್ರಿ?
ಕಡೆ 10:30ಗೆ ಬೆಳಿಗ್ಗೆಯಿಂದ ಹಾಸ್ಪಿಟಲ್ಗೆ ತಂದು ಮೆಡಿಕಲ್ ಮಾಡಿಸಿದೆವು.
ಹಾಂ
ಮೆಡಿಕಲ್ ಮಾಡಿದಾಗ ಡಾಕ್ಟ್ರು 12 ಗಂಟೆಯಿಂದ 3 ಗಂಟೆ ತನಕನೂ ಎಲ್ಲ ಚೆಕಪ್ ಮಾಡಿದ್ದಾರೆ, ECGನೂ ಮಾಡಿದ್ದಾರೆ.
ಹ್ಞೂ
ಆ ಟೈಮಿಗೂ ಎಂಥದ್ದು ಇಲ್ಲ. ಮತ್ತು ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀವಿ. ಪ್ರೊಡ್ಯೂಸ್ ಮಾಡಿದಾಗಲೂ ಮ್ಯಾಜಿಸ್ಟ್ರೇಟ್ ಕೇಳಿದ್ದಾರೆ, ಯಾವುದಾದ್ರು ಮ್ಯಾನ್ ಇಲ್ಲ ಅಂತ ಹೇಳಿದ್ದಾರೆ. ಆವಾಗ ಅವರು ಲಾಯರು ಇದ್ದರು, ಜಾಮೀನ್ದಾರು ಇದ್ದರು.
ನೋಡಿ, ಮಿಸ್ಗೈಡ್ ಮಾಡಿದರೆ ಅದು ಆಗುತ್ತೆ. ಬಟ್ ಇದರಲ್ಲಿ ಏನಾಗುತ್ತೆ, ಈಗ ಯಾವುದೇ ನಾನು ತಪ್ಪು ಮಾಡಿದ ಪ್ರಾಣಿ ಹೊಡೆಯಿರಿ ಅಂತ ನಾವೇನು ಹೇಳಲ್ಲ. ನಾನು ಅವತ್ತೇ ಹೇಳಿದ್ದೀನಿ, ಪ್ರಾಣಿ ಹೊಡೆದವ್ರನ್ನ ಜೈಲಿಗೆ ಕಳಿಸ್ರಿ ಅಂತ ಹೇಳಿದ್ದೀನಿ, ಹೌದಾ?
ಹೌದು.
ನೀವು ಯಾರನ್ನು ಇದು ಮಾಡಕ್ಕೆ ಹೋಗಬೇಡಿ. ಇಲ್ಲಿ ನಮ್ಮ ಇವನು ಪಕ್ಷದವ್ರನ್ನು ನೋಡಬೇಡಿ, ಯಾವನು ನೋಡಬೇಡಿ, ಯಾವನಿದ್ದಾನೋ ಅವ್ನು ಒದ್ದು ಒಳಹಾಕ್ರಿ ಅಂತ ಹೇಳಿದ್ದೀನಿ, ಹೌದಾ? ಇವ್ರ ಕೇಸಲ್ಲಿ ನೀವು ಅವನು ಅಲ್ಲ, ಅವನದು ತಪ್ಪಿದೆ. ಅವನು ಅವತ್ತಿದ್ದವ ಇವತ್ತು ಬಂದು ಕಂಪ್ಲೇಂಟ್ ಮಾಡಿದ್ದು ಅವನದು ತಪ್ಪಿದೆ. ಅವನು ಹೇಳ್ತಾನೆ, ನಮ್ಗೆ ಗನ್ನು ಇದು ಇಟ್ಟಿದ್ರು, ನನಗೆ ಎದುರಿಸಿದ್ರು, ನೀನು ಹಂಗೇನಾದ್ರು ಹೋದ್ರೆ ಕೊಲೆ ಮಾಡ್ತೀನಿ ಅಂತ ಹೇಳಿದ್ರು ಅಂತ.
ಸರ್ ಒಂದು ಸಬ್ಮಿಷನ್ ಸರ್. ಸರ್ ಈಗ ಯಾರು ಗನ್ನಲ್ಲಿ ಹೊಡಿತಾರೆ ಸರ್? ತಲೆ ಮೇಲೆ ಇಟ್ಟು ಹೊಡೆಯೋ ಧೈರ್ಯ ಯಾರು ಮಾಡ್ತಾರೆ ಸರ್? ಹೇಳ್ತಾರೆ ಅನ್ನೋದಕ್ಕೆ ಸರ್. ಪೊಲೀಸವರು ತಲೆಗೆ ಹೊಡೆಯಲ್ಲ ಸರ್, ಕಾಲ್ಗೆ ಹೊಡೆದ್ರೆ ಹೊಡೆದ್ರೆ ಕಾಲ್ಗೆ ಹೊಡಿತಾರೆ. ಅದರಲ್ಲೂ ಎಲ್ಲೋ ಒಂದು 100ರಲ್ಲಿ ಒಂದು ಕೇಸು ತಪ್ಸ್ಕೊಂಡು ಹೋಗೋಕೆ ಹೊಡಿಬೋದು ಸರ್. ಇವೆಲ್ಲ ಸುಮ್ಮನೆ ಕಟ್ಟಕತೆಗಳು ಸರ್. ಇಲಾಖೆ ಮೇಲೆ ಈ ತನಿಖೆಯಿಂದ ತಪ್ಸ್ಕೊಳ್ಳೋದಕ್ಕೆ ಇವ್ರು ಮಾಡ್ತಿರೋ ಕುತಂತ್ರ ಸರ್. ಅದನ್ನ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇಲಾಖೆ ವಿರುದ್ಧ ಸುಳ್ಳು ಸುದ್ದಿ ಹಬ್ತಿರೋದು ಈ ತನಿಖೆಯಿಂದ ತಪ್ಸ್ಕೊಂಡು.
ಅಲ್ಲ ರೀ, ನಮಗೆಲ್ಲ ಸಮಸ್ಯೆ ಆಗಿದೆ ಈಗ ಇಲ್ಲಿ. ನೀವೆಲ್ಲ ಮಾಡಿರೋದು ಈಗ ಹೊಡೆದ್ರು ಅಂತ ಹೇಳಿ ಅದಕ್ಕೆ ನಮಗೇನಾಗುತ್ತೆ, ವಿರೋಧ ಪಕ್ಷದವರು ಇದನ್ನೇ ತಗೊಂಡು ಇವರು ಅವರು ಹಿಂಗಾಗಿದೆ, ಇಲ್ಲೇನು ಅರಣ್ಯ ಇಲಾಖೆಯವರು ಹಿಂಗ್ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ರೈತ ಸಂಘದವರು ಎಲ್ಲರೂ ಬಂದು ನಮಗೆ ತಗೊಳ್ತಾ ಇದ್ದಾರೆ ಈಗ. ಇದು ನನಗೆ ಬೇಕಾ ನಮ್ಮ ತಾಲೂಕು ಆಡಳಿತದಲ್ಲಿ?
ನಾವಂತೂ ಯಾರು ಆ ಥರ ಹೊಡೆಯೋದಿಲ್ಲ ಸರ್.
ಎಲ್ಲಿ ಅವ್ರು ಬರ್ಲಿಲ್ಲ, ಅವ್ರು ಕರ್ಸ್ಬೇಕಾಯ್ತು. ಎಲ್ಲಿದ್ದಾರೆ ಅವರು?
ಇಲ್ಲ ಸರ್, ಸಿಬ್ಬಂದಿಗಳು ಇಲ್ಲ
ಕರ್ಸ್ಬೇಕಾಯ್ತು ಅವ್ರನ್ನ.
ಇಲ್ಲ ಸರ್.
ಸಾರಿ ಅವರುಗಳು ಅವ್ರ ಕೆಲಸನ ಮಾಡಿಲ್ಲ ಸರ್, ಅವ್ರನ್ನ ಕರ್ಸಿದ್ದಾರೆ.
ಸರಿ, ಕೆಲಸ ಮಾಡಿ ಹೊಡೆಯೋರು ಯಾಕೆ ಹೇಳಿದ್ರು? ಹೊಡೆಯಕ್ಕೆ ಹೇಳಿದ್ದಾರೆ.
ಇಲ್ಲ ಸರ್, ಇಲ್ಲ ಸರ್, ಹೊಡೆದಿಲ್ಲ ಸರ್, ಹೊಡೆದಿಲ್ಲ
ಇಲ್ಲ ಸರ್, ಹೊಡೆಯೋದು ಇಲ್ಲ ಸರ್.
ಹೊಡಿಬೇಡ, ನೀನು ಮಾತಾಡ. ಹೊಡೆಯಲ್ಲ ಈಗ ಯಾರು ಹೇಳಿದ್ದು ಅವ್ರಿಗೆ? ಹೊಡೆಯಕ್ಕೆ ಹಕ್ಕೇನಿದೆ ಅವ್ರಿಗೆ?
ಇಲ್ಲ ಸರ್, ಹೊಡೆಯೋದು ಇದು ಮಾಡಲಿಲ್ಲ ಸರ್.
ಈಗ ಹಾಗಾದ್ರೆ ಡಾಕ್ಟರ್ ರಿಪೋರ್ಟ್ ಕೊಡ್ತಾರಲ್ಲ, ಹೊಡೆದಿದ್ದಲ್ಲ ಅಲ್ಲಿ ಪಕ್ಕೆಲುಬು ಮುರಿದೋಗಿದೆ, ಕೈ ಬೆನ್ನು ಹಿಂಗಾಗಿದೆ, ಅದ್ರದ್ದೆಲ್ಲ ರಿಪೋರ್ಟ್ ಕೊಡ್ತಾರೆ ಈಗ.
ಸರ್, ಜಡ್ಜ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ಕೊಂಡು ಹೋಗಿರ್ತಾರೆ ಸರ್.
ಅದ ಅವಾಗ
ಹಾಸ್ಪಿಟಲ್ನಲ್ಲೂ ಕೂಡ ECG ಇದು ಕೂಡ ಗ್ರಾಫ್ ಕೂಡ ಚೆನ್ನಾಗಿದೆ. 12 ಗಂಟೆಯಿಂದ 3 ಗಂಟೆ ತನಕನೂ ಚೆಕ್ ಮಾಡಿರ್ತಾರೆ ಡಾಕ್ಟ್ರು.
ಮತ್ತೆ ಹೆಂಗ್ರಿ ಅದು? ಮತ್ತೆ ಅವ್ನು ಬಂದು ಇಲ್ಲಿ ಅಡ್ಮಿಟ್ ಆಗಿ ಇದು ಮಾಡ್ತಾ ಮತ್ತೆ
ನಂತರ ಏನಾಗಿದೆ ನಮ್ಗೆ ಗೊತ್ತಿಲ್ಲ.
ಎದೆ ಮೇಲೆ ಒದ್ದಿದ್ದೀರಿ ಇದು ಅಂತೇಳಿ ಅವನು ಈಗ ಅಡ್ಮಿಟ್ ಆಗಿದ್ದಾನೆ. ಒಂದು ನೀವು ಹೋಗ್ಬೇಕಾಯ್ತು ಹಾಗೆ ಅವರಲ್ಲಿ.
ಸರ್, ಆಫೀಸ್ನಲ್ಲಿದ್ದೇವೆ ಸರ್.
ಹಾ, ಆಫೀಸಾಗ ಹೊಡೆದಿದ್ದೆ, ಎಲ್ಲಿ ಹೊಡೆದಿದ್ದು ಮತ್ತೆ?
ಸರ್. ಈಗ
ಇಲ್ಲ ಸರ್, ಹೊಡಿಲಿಲ್ಲ ಸರ್ ನಾವು. ಆಫೀಸ್ನಲ್ಲೂ ಹೊಡಿಲಿಲ್ಲ, ಕೋರ್ಟ್ನಲ್ಲೂ ಇದು ಮಾಡಲಿಲ್ಲ ಸರ್.
ಸುಮ್ಮನೆ ಎಲ್ಲ ರೈತರ ಮೇಲೆ ಹೊಡೆಯೋದು ಇದು ಮಾಡೋದು ಮಾಡ್ತೀರಾ ನೀವು. ಏನಾದ್ರು ಇದ್ರೆ ಹೋಗಿ ಕೇಸ್ ಮಾಡೋದು ಮಾಡಿ ಅಂತ ನೀವು ಇದು ಮಾಡ್ತಾರೆ ನೀವು ಮತ್ತೆ.
ಸರ್ ಈ ವರ್ಷನೇ ವೈಲ್ಡ್ ಲೈಫಲ್ಲಿ 19 ಕೇಸ್ ಮಾಡಿದ್ವಿ ಸರ್. ಇದೇ ಫಸ್ಟ್ ಪ್ರಕರಣ ಸರ್ ಈ ಥರ ಸುಮ್ಮನೆ ಮಾಡ್ತಿರೋದು. ಯಾವುದರಲ್ಲೂ ಯಾವುದೇ ರೀತಿಯಲ್ಲೂ ಅಪರಾಧಿಗಳು ಹೊಡೆಯೋದು ಈ ಥರ ಎಲ್ಲ ಇಲ್ಲ ಸರ್.
ಒಂದು ನಮ್ಮ ಅರಣ್ಯ ಇಲಾಖೆ ಹಲ್ಲೆ ಅಂತ ಹೇಳಿ ಅವರು ಭಾಳ ದಿವಸ ಕೊಟ್ಟ ಮೇಲೆ ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ಅವತ್ತು ಅವರು ಕೋರ್ಟಲ್ಲಿ ಹೇಳಿದ್ದಾರೆ ನನಗೆ ಯಾವುದು ಹಲ್ಲೆ ಮಾಡಿಲ್ಲ ಅಂತ ಅಲ್ಲಿ ಹೇಳಿದ್ದಾರೆ. ಆನಂತರ ಮತ್ತೆ ಈಗ 15 ದಿವಸ ಬಿಟ್ಟು ಈಗ ಬಂದಿದ್ದಾರೆ, ನನ್ನ ಗಮನಕ್ಕೂ ಸರಿಯಾಗಿ ತರಲಿಲ್ಲ. ಈಗ ಬಂದು ಹಲ್ಲೆ ಮಾಡಿದ್ದಾರೆ ನಮಗಂತ ಹೇಳಿದ್ದಾರೆ. ಈಗ ಡಾಕ್ಟರ್ ರಿಪೋರ್ಟ್ ತಗೊಂಡು ನಾವು ಮತ್ತೆ ಕೋರ್ಟಿಗೆ ಕಳಿಸ್ಬೇಕಾಗಿದೆ. ಆಮೇಲೆ ಅವರು ಏನು ತಾನು ಶಿಕಾರಿಗೆ ಹೋಗಿದ್ನ ಗನ್ನೆಲ್ಲ ಇಟ್ಕೊಂಡು ಅವ್ರು ಕೇಸ್ ಮಾಡಿದ್ದಾರೆ, ಅವ್ರದ್ದು ಏನು ರಿಪೋರ್ಟ್ ತಗೊಂಡಿದ್ದಾರೆ, ಅದ್ರ ಮೇಲೆ ಕೇಸ್ ಮಾಡಿದ್ದಾರೆ. ಅವ್ರು ಹೇಳೋದು ಇಲ್ಲ, ನಾವು ಶಿಕಾರಿ ಹೋಗಿದ್ದು ಗನ್ ತಗೊಂಡು ಕೇಸ್ ಮಾಡಿದ್ದಕ್ಕೆ ಇದಕ್ಕೆ ಈ ಥರ ಅವ್ರು ನಾಟಕ ಮಾಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಾನು DSP ಹೇಳ್ಬಿಟ್ಟಿದ್ದೀನಿ, ಇದರಲ್ಲಿ ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಸಂತ್ರಸ್ತರಿಗೆ ಆಗಬೇಕು, 307 ಕೇಸ್ ಹಾಕಬೇಕು, ಅವ್ರ ಮೇಲೆ ಕೇಸ್ ಆಗಬೇಕು ಅಂತಲೂ ಹೇಳಿದ್ದೀನಿ. ಅವ್ರು ಅರೆಸ್ಟ್ ಮಾಡಬೇಕಾದ್ರೆ ಮೇಲ್ಗಡೆಯಿಂದ ತಗೋಬೇಕು, ಅದೆಲ್ಲ ನಾನು ಆದೇಶ ತಗೊಳ್ತೇನೆ ಅಂತಲೂ ಹೇಳಿದ್ದೀನಿ. ಇಷ್ಟು ಹೇಳಿದ್ದೀನಿ. ಆನಂತರ ಅವರ ಹೊಡೆದವ್ರನ್ನ ನಾಳೆ ಕರೆಸಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೇನೆ, ಬಿಡೋದಿಲ್ಲ. ಅವ್ರನ್ನೂ ಮುಂದೆ ಇಲ್ಲಿಂದ ಚೇಂಜ್ ಮಾಡಿ ಬೇರೆ ಕಡೆ ಹಾಕ್ಲಿಕ್ಕೆ ಅವ್ರ ವ್ಯವಸ್ಥೆ ಮಾಡ್ತೇನೆ, ಅದನ್ನು ಮಾಡಬೇಕು. ನಮ್ಮ ತಾಲೂಕಿಂದ ಬೇರೆ ಕಡೆ ಗಡೀಪಾರು ಮಾಡುವಂಥ ವ್ಯವಸ್ಥೆನ ನಾವು ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಇದೆಲ್ಲ ಸ್ವಲ್ಪ ಆ ಮನುಷ್ಯಂದು ತಪ್ಪಿದೆ. ಈಗ ಅವರು ಯಾವುದೇ ಘಟನೆ ಆದರೆ ನಮ್ಮ ಹತ್ರ ಬಂದು ಈ ಥರ ಆಗಿದೆ ಅಂದರೆ ಅವ್ರು 3 ಜನರು ಸಸ್ಪೆಂಡ್ ಮಾಡ್ಬೋದು. ನಾನೇ ಸಸ್ಪೆಂಡ್ ಮಾಡಿ ಬಿಸಾಕ್ಬಿಡ್ತೇನೆ. ಹೊಡೆಯೋಕೆ ಅವ್ರಿಗೆ ಹಕ್ಕಿಲ್ಲ. ನಿಮ್ಮ ಕಾನೂನಲ್ಲಿ ಏನಿದೆ ಕೇಸ್ ಮಾಡ್ಕೊಂಡು ನೀವು ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಬಟ್ ಹೊಡೆಯೋ ಹಕ್ಕು ನಿಮಗಿಲ್ಲ. ರೈತರ ಮೇಲೆ, ಯಾವುದೇ ರೈತರ ಮೇಲೆ ಹೊಡೆಯುವಂಥ ಹಕ್ಕಿಲ್ಲ ಅಂತ ಹೇಳಿದ್ದೀನಿ. ಅದರಿಂದ ಈ ಸಮಸ್ಯೆ ಇದೆ. ಇದು ಅವನು ಅವತ್ತು ಕೋರ್ಟಲ್ಲಿ ನನಗೆ ಹೊಡೆದಿಲ್ಲ ಅಂತ ಜಡ್ಜ್ ಮುಂದೆ ಹೇಳಿರೋದು, ಈಗ ಮತ್ತೆ ಈಗ ಹೊಡೆದಾರಂತ ಬಂದು ಹೇಳೋದು, ಇದು ಎರಡು ಥರ ನಡೆದಿದೆ ಇದು. ಅದರಿಂದ ಕಾನೂನಿನಲ್ಲಿ ಅವನು ಹೋರಾಟ ಮಾಡ್ತಾ ಇದ್ದಾನೆ, ಕಾನೂನಲ್ಲಿ ಆಗುತ್ತೆ. ಮುಂದೆ ನಮ್ಮದು ಅದು ಅದರ ಮೇಲೆ ಅವನು ಹೊಡೆದಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ 307 ಅಟೆಂಪ್ಟ್ ಮಾಡೋ ಕೇಸ್ಗೆ ಅವ್ರಿಗೆ ಹಾಕ್ಲಿಕ್ಕೆ ಅವಕಾಶ ಇದೆ. DSP ಹೇಳಿದ್ದೀನಿ.
ಸರ್, ಸಾಗರದ ಸದಾನಂದ ಕೊಲೆ ಪ್ರಕರಣ.
ಸದಾನಂದ ಕೆಲ ಕೇಸಲ್ಲಿ ಯಾರ್ಯಾರು ಇದ್ದಾರೆ ಅದಕ್ಕೆ ರಿಪೋರ್ಟ್ ತಗೊಂತಾರೆ. ಅವನು ಕೊಲೆ ಆಗಿದ್ದಾನೋ ಅಥವಾ ಅವ್ನು ಹಾರ್ಟ್ ಅಟ್ಯಾಕ್ ಆಗಿದ್ದಾನೋ ಅಥವಾ ಅವನಿಗೆ ಏನೋ ಲಿವರ್ ಬ್ಲಾಸ್ಟ್ ಆಗಿದೆ ಅಂತ ಡಾಕ್ಟರ್ ರಿಪೋರ್ಟ್ ಕೊಟ್ಟ ಮೇಲೆ ಯಾರ್ಯಾರು ಅಂತ ಗೊತ್ತಾಗುತ್ತೆ. ಕೊಲೆ ಅಂತ ಅಂದ್ರೆ ಆ ಕೊಲೆ ಕೇಸ್ ಮಾಡಿದ್ರೆ ಯಾರನ್ನೂ ಬಿಡೋ ಪ್ರಶ್ನೆ ಇಲ್ಲ. ಇದರಲ್ಲಿ ಏನಿದೆ, ರಾಜಿ ಏನಿದೆ? ಅದಕ್ಕೆ ಇವತ್ತು ಆಫೀಸರ್ ಎಲ್ಲ ಕರೆದು ಜಾಡಿಸಿದ್ದೀರಿ. ನೀವು ಈ ಥರದ ಘಟನೆಗಳು ನನ್ನ ಗಮನಕ್ಕೆ ತರಬಾರ್ದು. ಇಲ್ಲಿ ಕಾಂಗ್ರೆಸ್ BJP ಅಂತ ಯಾವ ನಮ್ಮ ಮಗನ ಕೊಲೆ ಕೇಸಲ್ಲಿ ನೋಡೋ ಪ್ರಶ್ನೆ ಇಲ್ಲ. ಎಲ್ಲರನ್ನೂ ಒದ್ದು ಒಳ ಹಾಕಿರಿ ಅಂತೆಲ್ಲ ಹೇಳಿದ್ದೀನಿ ಇವತ್ತು. ಅದಕ್ಕೆ ಇವತ್ತು ಸಿಟಿಯ ಎಲ್ಲ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗೂ ಇವತ್ತು ಅವ್ರು ಗಾಚಾರ ಬಿಡಿಸಿದ್ದು ನೋಟಿಸ್ ಕೊಡ್ಬೇಕಂತ ಹೇಳಿದ್ದೀನಿ. ಅವ್ರು ಯಾರ್ಯಾರು ಇವತ್ತು ಕೊಲೆ ಕೇಸಲ್ಲಿ ಇದು ಮಾಡೋದು ಸರಿಯಾಗಿ ಮಾಡಿಲ್ಲ, ಅವ್ನು ನಾಗರಾಜ ಸಬ್ ಇನ್ಸ್ಪೆಕ್ಟ್ರು ಮತ್ತು ಅದೇ ಇವನಿಗೆ ಇನ್ಸ್ಪೆಕ್ಟ್ರಿಗೂ ನೋಟಿಸ್ ಕೊಡೋಕೆ ಹೇಳಿದ್ದೀನಿ. ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತ ಹೇಳಿದ್ದೀನಿ. ನಾನು IG ಮತ್ತು SPಗೆ ಹೇಳ್ತಾ ಇದ್ದೀನಿ, ಅವ್ರ ಹತ್ರ ಮಾತಾಡ್ತೀನಿ. ಇಲ್ಲಿ ಕಾನೂನು ಸುವ್ಯವಸ್ಥೆ ಇದಾಗುವಂಥ ಪ್ರಶ್ನೆ ಇಲ್ಲ. ಯಾವುದೋ ಒಂದು ಕೊಲೆ, ಯಾವುದೋ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಯಾರು ಶಾಮೀಲಾಗಿರ್ತಾರೆ ಅದಕ್ಕೆ ನಾವು ಮಾಡ್ತೀವಿ. ಅವ್ರ ಹೆಂಡತಿ ಕೊಟ್ಟಿದ್ದೇ ಲೇಟು, ಆ ಯಮ್ಮ ಬೇಗ ಕೊಟ್ಟಿದ್ರೆ ಯಾರನ್ನಂತ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೋದು. ಕೊಡ್ಬೇಕೋ ಬೇಡೋ, ಕೊಡ್ಬೇಕೋ ಬೇಡಬೇಕಂತ ಆಮೇಲೆ ಕೊಟ್ಟಿರೋದು. ಈಗ ಕೊಟ್ಟಿದ್ದಾರೆ. ಅದಾದ ಡಾಕ್ಟ್ರು ಹೇಳ್ಬೇಕಾ ಇದು ಮರ್ಡ್ರು ಅಥವಾ ಸಹಜ ಕೊಲೆ ಅನ್ನೋದು ಡಾಕ್ಟ್ರು ಹೇಳ್ತಾರೆ, ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ನಾವು ಯಾರು ಬಿದ್ದೆ ಅವ್ರನ್ನ ಯಾರನ್ನೂ ಬಿಡೋಲ್ಲ. ನಾವು ಮರ್ಡ್ರೇ ಆದರೆ ಸಂಬಂಧಪಟ್ಟವ್ರು ಯಾರ್ಯಾರಿಗಿದ್ದಾರೆ ಅಷ್ಟನ್ನು ನಾವು ಅದ್ರ ಬಗ್ಗೆ ಇದು ಮಾಡ್ತೀವಿ, ಬಗೆಹರಿಸ್ಬಿಡ್ತೀವಿ, ಅವ್ರನ್ನ ಯಾವುದೂ ಬಿಡೋದಿಲ್ಲ.